ವಿದ್ಯಾರ್ಥಿಗಳೇ, ಜಯಲಕ್ಷ್ಮಿ ಟೀಚರ್ ನಿಮ್ಮ ತನಕ ಮುಕ್ತ ಶಿಕ್ಷಣ ಅಂದರೆ ಫ್ರೀ ಎಜುಕೇಷನನ್ನು ತಲುಪಿಸ್ತಿದ್ದಾರೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಟಾಪಿಕ್ ಬಾಲ್ ಮತ್ತು ಸಾಕೆಟ್ ಜಾಯಿಂಟ್ನ ಫ್ಲ್ಯಾಶ್ ಕಾರ್ಡ್ ಇದೆ, ಪ್ರಶ್ನೋತ್ತರದ PDF ಇದೆ, ಮತ್ತು ಕ್ವಿಜ್ ಲಿಂಕ್ ಸಹ ಇದೆ, ಕ್ವಿಜ್ ವರ್ಡ್ ವಾಲ್ ಲಿಂಕ್ ಇದೆ, ಆಮೇಲೆ flash card word wall link ಸಹ ಇದೆ. ಬಾಲ್ ಮತ್ತು ಸಾಕೆಟ್ ಜೋಡಣೆಯಲ್ಲಿ ಒಂದು ಎಲುಬಿನ ಗೋಲಾಕಾರದ ತಲೆ ಮತ್ತೊಂದು ಎಲುಬಿನ ಕಪ್ ಆಕಾರದ ಒಳಗುಹೆಯಲ್ಲಿ ಹೊಂದಿರುತ್ತದೆ.
ಯಾವ ಜೋಡಣೆಯಲ್ಲಿ ಕೈ ತಿರುಗುವ ಚಲನೆ ಸಾಧ್ಯ? ವಿದ್ಯಾರ್ಥಿಗಳೇ, ಈ ಪ್ರಶ್ನೆಯ ಉತ್ತರ ನಿಮಗೆ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ದೊರೆಯುತ್ತದೆ.
ಈ ರೀತಿಯ ರಚನೆ ವಿದ್ಯಾರ್ಥಿಗಳೇ ನಮ್ಮ ದೇಹದಲ್ಲಿ ಭುಜದಲ್ಲಿ ಇದೆಯಲ್ಲ, ಭುಜ ಮತ್ತು ತೋಳು, ಅಲ್ಲಿ ಬಾಲ್ ಮತ್ತು ಸಾಕೆಟ್ ಸಂಧಿ ಇದೆ ಅಥವಾ ಜೋಡಣೆ ಇದೆ. ನಾವು ಬಾಲನ್ನೇ ಎಸಿತೀವಲ್ಲ ವಿದ್ಯಾರ್ಥಿಗಳೇ, ನೀವು ಸಹ ಗಮನಿಸಿ, ನಿಮ್ಮ ತೋಳು ಇದೆಯಲ್ಲ ವರ್ತುಳಾಕಾರದಲ್ಲಿ ಇರ್ತದೆ. ಆಗ ಈ ಭುಜ ಮತ್ತು ತೋಳಿನ ಮಧ್ಯದಲ್ಲಿ ಇರುವ ಜೋಡಣೆ ಇದೆಯಲ್ಲ ವಿದ್ಯಾರ್ಥಿಗಳೇ, ಅದು ಬಾಲ್ ಮತ್ತು ಸಾಕೆಟ್ನ ಜೋಡಣೆ ಇದೆ. ಈ ರಚನೆ ಎಲ್ಲ ದಿಕ್ಕುಗಳಲ್ಲಿ ಚಲನೆ ಹಾಗೂ ಪರಿಭ್ರಮಣೆಗೆ ಸಹಾಯಕವಾಗುತ್ತದೆ. ಉದಾಹರಣೆಗಳು ಭುಜದ ಸಂಧಿ ಅಂದರೆ ಶೋಲ್ಡರ್ ಜಾಯಿಂಟ್, ಆಯಿತಾ? ಶೋಲ್ಡರ್ ಜಾಯಿಂಟ್ ಎಲ್ಲಿರ್ತದೆ? ಹ್ಯೂಮರಸ್ ಮತ್ತು ಸ್ಕ್ಯಾಪ್ಯುಲಾದ ನಡುವೆ ಇದೆ. ಮತ್ತು ಹಿಪ್ ಜಾಯಿಂಟ್ ಅಂದರೆ ಹಿಪ್ ಸಂಧಿ ಫೀಮರ್ ಮತ್ತು ಪೆಲ್ವಿಕ್ ಎಲುಬುಗಳ ನಡುವೆ ಇದಿದೆ. ಈ ಹಿಪ್ ಶೋಲ್ಡರ್ ಜಾಯಿಂಟ್ ಮತ್ತು ಹಿಪ್ ಜಾಯಿಂಟ್ ಇದೆಯಲ್ಲ, ಅದು ಆ ಜಾಯಿಂಟ್ಗಳಲ್ಲಿ ಇರುವ ಸಂಧಿ ಯಾವುದು? ಬಾಲ್ ಮತ್ತು ಸಾಕೆಟ್ ಸಂಧಿ ಅಂತ.
ಯಾವ ಜೋಡಣೆಯಲ್ಲಿ ಕೈ ತಿರುಗುವ ಚಲನೆ ಸಾಧ್ಯ? ಶೋಲ್ಡರ್ ಜಾಯಿಂಟ್, ಭುಜ ಸಂಧಿ.